Praise the Lord. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಅರಸನಾದಂಥ ಸೌಲನ ಜೀವಿತದಿಂದ ದೇವರ ದೇವರಿಂದ ಆತನು ದೂರವಾದಾಗ ಅದೇ ವಚನದಲ್ಲಿ ಹದಿನಾರನೇ ಅಧ್ಯಾಯ ಹದಿನಾಲ್ಕನೇ ವಚನ ಮೊದಲನೇ ಸಮುವೇಲನ ಪುಸ್ತಕದಲ್ಲಿ ದುರಾತ್ಮ ಶಕ್ತಿಯಿಂದ ಆ ವ್ಯಕ್ತಿ ಏನಾಗ್ತಾ ಇದ್ದಾನಂತೆ, ಪೀಡಿಸಲ್ಪಡ್ತಾ ಇದ್ದಾನೆ. ದೇವರಿಂದ ದೂರ ಹೋದಂತ ವ್ಯಕ್ತಿ ಮೊದಲನೇದಾಗಿ ಅವನ ಆತ್ಮವನ್ನು ಕಳೆದುಕೊಳ್ತಾನೆ. ಹಲ್ಲೆಲೂಯಾ. ಎರಡನೇದಾಗಿ ಅವನು ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಡುವಂತಹ ವ್ಯಕ್ತಿ ಆಗಿರ್ತಾನೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ತನ್ನ ಕೈಗಳಲ್ಲಿ ಕೆಲವೊಂದು ಆಯುಧಗಳನ್ನ ಇಟ್ಟುಕೊಂಡಿದ್ದಾನೆ. ಹಲ್ಲೆಲೂಯಾ. ಅದು ಬರಗಾಲವಾಗಿರ್ಬೋದು, ಅದು ಶತ್ರುವಿನ ಕೈ ಕೆಳಗಡೆ ಕೆಲವು ದಿವಸಗಳ ದಾಸತ್ವದ ಕಡೆಗೆ ಬಿಡುವಂತ ಆಯುಧವಾಗಿರ್ಬೋದು, ಆಹಾರದ ಕ್ಷಾಮವಾಗಿರ್ಬೋದು, ಅಥವಾ ರೋಗಗಳನ್ನು ತಂದು ಹಾಕುವಂಥದ್ದಾಗಿರ್ಬೋದು. ಇನ್ನೂ ಕೂಡ ಒಂದು ಬಾಣ ಇದೆ ಪ್ರಿಯರೇ ದೇವರ ಕೈಯಲ್ಲಿ. ಏನಂತೇಳಿ, ದೇವರ ಆಗಾಗ ಆತನ ಅನುಮತಿಯೊಂದಿಗೆ ದುರಾತ್ಮಗಳನ್ನು ಕೂಡ ಆತನು ಕಳುಹಿಸುವಂತ ದೇವರಾಗಿದ್ದಾನೆ. ಅದರ ವಿಷಯವಾಗಿ ನಾವು ಯೋಬನ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದರ ವಿಷಯವಾಗಿ ನಾವು ಅದೇ ಮೊದಲನೇ ಅರಸುಗಳ ಪುಸ್ತಕದಲ್ಲಿ ಒಬ್ಬ ಎಲಿಹು ಎನ್ನುವಂಥ ವ್ಯಕ್ತಿಯ ವಿಷಯದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಅಥವಾ ಸತ್ಯವೇದ ಹೇಳ್ತಾ ಇದೆ, ಆ ಆ ದುರಾತ್ಮ ಎನ್ನುವಂಥದ್ದು ದೇವರ ಆತ್ಮವುಳ್ಳವನಾಗಿರುವಾಗ ಸಂತೋಷದಿಂದ ಸಮಾಧಾನದಿಂದ ಜೀವಿಸಿರ್ತಕ್ಕಂಥ ಈ ವ್ಯಕ್ತಿ ಯಾವಾಗ ದುರಾತ್ಮ ಶಕ್ತಿ ಬಂತು, ಆತನಿಗೆ ಕಾಟ ಎನ್ನುವಂಥದ್ದು, ಪೀಡನೆ ಎನ್ನುವಂಥದ್ದು ಪ್ರಾರಂಭವಾಯಿತಂತೆ. ಯಾರಲ್ಲಿ ರೀ? ಅರಸನಾದಂಥ ಸೌಲನಲ್ಲಿ. ಹಲ್ಲೆಲೂಯಾ. ಮೊದಲು ಆ ರೀತಿಯಾಗಿರ್ಲಿಲ್ಲ, ಆದ್ರೆ ಆತನ ಭಕ್ತಿಯ ಜೀವಿತ ಸಂಪೂರ್ಣವಾಗಿ ಕುಂಠಿತವಾದಂಥ ಸಮಯದಲ್ಲಿ ಆತನು ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಟ್ಟಂತ ವ್ಯಕ್ತಿಯಾದ. ಯಾವ ವ್ಯಕ್ತಿ ಅಂದ್ರೆ ದುರಾತ್ಮ ಶಕ್ತಿಗಳು ಆತನನ್ನ ಆಳ್ವಿಕೆ ಪಡೆದುಕೊಂಡು ಆತನ ಮನಸ್ಸು ಗಲಿಬಿಲಿ, ಆತನಲ್ಲಿ ಚಿಂತೆಯ ಒಂದು ವಾತಾವರಣ, ಅಯ್ಯೋ ಯುದ್ಧಕ್ಕೆ ನಾನು ಕಳಿಸಿದ್ರೆ ನನಗೆ ಸೋಲೆ ಸಂಭವಿಸುತ್ತೇನೋ, ನನ್ನ ಮುಂದಿನ ಒಂದು ದಾರಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಆ ದುರಾತ್ಮಗಳು ಏನ್ ಮಾಡ್ತಾವ್ರಿ? ಭಯವನ್ನ ತಂದಾಕ್ತವೆ. ಆ ದುರಾತ್ಮಗಳು ಏನ್ ಮಾಡ್ತಾವ್ರಿ? ಶರೀರದ ಮೇಲೆ ಸ್ವಾಧೀನವಿರ್ಲಾರ್ದ ಒಂದು ಸ್ಥಿತಿಯ ಕಡೆಗೆ ನಡೆಸಿಕೊಂಡು ಹೋಗ್ತವೆ. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಆ ದುರಾತ್ಮಗಳು ಆತನಲ್ಲಿ ಬಂದಾಗ ಅಲ್ಲಿರ್ತಕ್ಕಂಥ ಸೇವಕರು ಹೇಳ್ತಾ ಇದ್ದಾರೆ, ದೇವರಿಂದ ದುರಾತ್ಮ ಬಂದಿದೆ, ದುರಾತ್ಮ ಹೋಗ್ಬೇಕಾದ್ರೆ ಆ ರೀತಿಯಾಗಿ ವಾದ್ಯವನ್ನ ಬಾರಿಸುವಂತ ವ್ಯಕ್ತಿ ಆ ಯೆಹೋವನಿಂದ ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ ಯಾರಾಗಿರ್ತಾರೋ ಆತನು ನಿನ್ನ ಬಳಿಗೆ ಕರೆದುಕೊಂಡು ಬಂದಾಗ ಆತನು ತನಗಿರುವಂತ ವಾದ್ಯವನ್ನು ಬಾರಿಸಿದಾಗ ನಿನ್ನ ದುರಾತ್ಮ ಓಡಿ ಹೋಗುತ್ತೆ ಅನ್ನುವಂಥ ಸಲಹೆಯನ್ನು ಕೊಟ್ಟಾಗ ಈಶಾಯನ ಮಗನಾದಂಥ ದಾವೀದನನ್ನು ಏನ್ ಮಾಡಿದ್ರಂತೆ, ಕರೆ ತಂದ್ರು ಪ್ರಿಯರೇ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎರಡನೇದಾಗಿ ದೇವರಿಂದ ದೂರವಾದ್ರೆ ಏನಾಗುತ್ತೆ ರೀ? ದುರಾತ್ಮ ಪೀಡಿತರಾಗಿ ಪೀಡಿಸಲ್ಪಡುವಂತ ವ್ಯಕ್ತಿಗಳು ನಾವು ಆಗ್ತೀವಿ. ನಮ್ಮ ಒಂದು ಮುಂದಿನ ಭವಿಷ್ಯತ್ತಿನ ಕುರಿತಾಗಿ ಭಯ ಎನ್ನುವಂಥದ್ದು, ಅಸಮಾಧಾನ ಎನ್ನುವಂಥದ್ದು, ಏನಾಗುತ್ತೆ ಎನ್ನುವಂಥ ದಿಗಿಲು ಎನ್ನುವಂಥದ್ದು ಇರುತ್ತೆ ಪ್ರಿಯ. ಒಂದು ಕುಟುಂಬ, ಆ ಕುಟುಂಬದಲ್ಲಿರ್ತಕ್ಕಂಥ ಎರಡು ಕುಟುಂಬಗಳಲ್ಲಿ ಇರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಏನಾಗಿದ್ದಾರೆ ಅಂದ್ರೆ ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಟ್ಟಿದ್ದಾರೆ. ಮಾರ್ಕನ್ ಬರೆಸುವಂತ ಐದನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿಯವರು ಆ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಹಲ್ಲೆಲೂಯಾ. ಆ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಆ ಒಂದು ಪೀಡಿಸಲ್ಪಟ್ಟಂತಹ ವ್ಯಕ್ತಿಗಳು ಬಟ್ಟೆ ಪರಿವೆ ಇಲ್ಲದೆ ಮೈ ಮೇಲೆ ಬಟ್ಟೆಗಳೆಲ್ಲ ಬೆತ್ತಲೆಯಾಗಿದ್ದಾರೆ ಇಬ್ಬರು. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರು ಕಲ್ಲುಗಳನ್ನು ತೆಗೆದುಕೊಂಡು ತಮ್ಮ ಮೈಯನ್ನ ತಾವೇ ಗಾಯ ಮಾಡಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. Praise Lord. ತಮ್ಮ ಒಂದು ಜೀವಿತ, ತಮ್ಮದೇ ಅಲ್ವಾ ದೇಹ ಎನ್ನುವಂತ ಅರಿವು ಪರಿವು ಇರ್ಲಾರ್ದ ಹಾಗೆ ಅವ್ರು ಏನ್ ಮಾಡ್ತಾ ಇದಾರ್ರಿ, ಗಾಯಗಳನ್ನ ಮಾಡಿಕೊಳ್ತಾ ಇದಾರೆ. ಕಾರಣ ಏನಂತಂದ್ರೆ ಅವ್ರ ಕಂಟ್ರೋಲ್ ಅಲ್ಲಿ ಅವ್ರಿಲ್ಲ. ಅವ್ರು ಹೆಂಗಿದಾರ್ರಿ, ದುರಾತ್ಮ ಶಕ್ತಿಗಳ ಕಂಟ್ರೋಲ್ ಅಲ್ಲಿ ಇದ್ದಾರೆ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಸ್ಥಿತಿಯಲ್ಲಿರುವಾಗ ಅವರು ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ. ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ್ರಿ? ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಎಲ್ಲಿ ವಾಸ ಮಾಡ್ತಾ ಇದಾರಂತೆ? ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕುಟುಂಬದಿಂದ, ಸಮಾಜದಿಂದ ನಾವು ನೋಡ್ತಾ ಇದ್ದೇವೆ, ದೂರ ಹೋದವರಾಗಿ ತಮ್ಮ ಒಂದು ಮುಂದಿನ ಭವಿಷ್ಯತ್ ಏನಾಗಿದೆ ಎಂಬುದಾಗಿ ತಿಳಿಯಲಾರದಂತ ಸ್ಥಿತಿಯಲ್ಲಿ ಇರ್ತಕ್ಕಂಥ ಆ ಯೌವನಸ್ಥರು ಎರಡು ಕುಟುಂಬಗಳಲ್ಲಿ ಎಷ್ಟು ರೀತಿಯಾಗಿರ್ತಕ್ಕಂಥ ಅಸಮಾಧಾನ ತಾಂಡವ ಆಡಿರ್ಬೋದು. ಒಂದು ಸಾರಿ ನೀವು ಆಲೋಚನೆ ಮಾಡಿ. ಅಲ್ಲಲ್ಲಿ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಡುವಾಗ ಅವರು ತಮ್ಮ ಕಂಟ್ರೋಲಲ್ಲಿರುವಾಗ ಕಂಟ್ರೋಲಲ್ಲಿ ಅವರು ಇರೋದಿಲ್ಲ. ಸಂತೋಷ ಎನ್ನುವಂಥದ್ದು ಅವರಿಗೆ ಇರೋದಿಲ್ಲ. ಅನಾರೋಗ್ಯ ಎನ್ನುವಂಥದ್ದೇ ಅವರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಭಯಂಕರವಾದಂಥ ಸ್ಥಿತಿ, ತಳಮಳ, ಕಳವಳ ಎನ್ನುವಂಥದ್ದು ಅವರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರವಾದರೆ ಆತ್ಮ ಕಳೆದುಕೊಳ್ಳುವಂಥದ್ದು ಮಾತ್ರವಲ್ಲ, ದುರಾತ್ಮ ಬಂದು ಏನ್ ಮಾಡುತ್ತೆ, ನಮ್ಮನ್ನ ಪೀಡಿಸುವಂತ ಸ್ಥಿತಿಗೆ ಹೋಗುತ್ತೆ. ಸೌಲನು ಸಂಪೂರ್ಣವಾಗಿ ಆತನು ನನಗೆ ಏನು ನನ್ನ ಜೀವಿತ ಯಾವ ರೀತಿಯಾಗಿ ಆಯ್ತಲ್ಲ, ಒಳ್ಳೆ ಅರಮನೆ ಅಂತ ಮನೆಗಳು ಎಲ್ಲವೂ ಕೂಡ ಸಿಕ್ಕಾಗ ನಾನು ದೇವರ ಒಂದು ಆಜ್ಞೆಗಳಿಗೆ ಅವಿಧೇಯನಾಗಿ ನಡೆದುಕೊಂಡಿದ್ದರಿಂದ ಇಷ್ಟೆಲ್ಲ ಕಾರ್ಯಗಳು ನಡೀತಾ ಇದಾವಲ್ವಾ ಅಂತೇಳಿ ತನ್ನನ್ನು ತಾನು ತಗ್ಗಿಸಿಕೊಳ್ಳಲಿಲ್ಲ. ಮತ್ತೆ ಮತ್ತೆ ಇನ್ನೂ ಕೂಡ ಅವನು ಅವಿಧೇಯನಾಗಿಯೇ ಹೋಗ್ತಾ ಇದ್ದಾನೆ ಎಂಬುದಾಗಿ ಮುಂದೆ ವಾಕ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ. ಎರಡನೆಯದಾಗಿ ದುರಾತ್ಮ ಶಕ್ತಿಯಿಂದ ಏನಾಗ್ತೀವಿ ನಾವು? ಪೀಡಿಸಲ್ಪಡ್ತೀವಿ. ಅನ್ಕಂಟ್ರೋಲಬಲ್ ಲೈಫ್ ಇರುತ್ತೆ. ಹಲ್ಲೆಲೂಯಾ. ದೇವರ ಆತ್ಮನಿಂದ ದೂರವಾಗಿರ್ತೀವಿ. ದುರಾತ್ಮ ಶಕ್ತಿಯ ಆಲೋಚನೆಗಳು ನಮ್ಮನ್ನು ಏನ್ ಮಾಡ್ತಾವ್ರಿ? ಪ್ರೇರೇಪಿಸುವಂತವುಗಳಾಗಿರ್ತವೆ. ಅವರು ದೇವರ ಸನ್ನಿಧಾನದಲ್ಲಿ ಬರೋದಕ್ಕೆ ಅವುಗಳು ಏನ್ ಮಾಡಲ್ಲ, ಇಷ್ಟಪಡೋದಿಲ್ಲ. ಆದ್ರೆ ಯೇಸು ಪುನಃ ನಿನ್ನ ಬಳಿಗೆ ಬರುವಾಗ, ನೀನು ಪುನಃ ದೇವರ ಒಂದು ಸನ್ನಿಧಾನಕ್ಕೆ ಬರುವಾಗ ನಿನ್ನ ದುರಾತ್ಮ ಶಕ್ತಿ ಒಂದಲ್ಲ ಆರು ಸಾವಿರ ದುರಾತ್ಮಗಳು ನಿನ್ನನ್ನು ಹಿಡಿದ್ರೂ ಕೂಡ ಆ ದುರಾತ್ಮಗಳಿಂದ ದೇವರು ನಿನ್ನನ್ನು ಏನ್ ಮಾಡ್ತಾನೆ? ಬಿಡುಗಡೆ ಮಾಡ್ತಾನೆ ಪ್ರಿಯರೇ. ಏಳು ದೆವ್ವಗಳು ಹಿಡಿದಿರ್ತಕ್ಕಂಥ ಮಗ್ದಲೇನೆ ಮರಿಯಳಿಗೆ ದೇವರು ಬಿಡುಗಡೆಯನ್ನ ಕೊಟ್ಟ. ಯಾವಾಗ? ಅವರು ದೇವರ ಸಮೀಪದಲ್ಲಿ ಬಂದಾಗ. ಈ ಸೌಲನು ತನ್ನ ಜೀವಿತವನ್ನ ತಿದ್ದಿಕೊಳ್ಳಲ್ಲ, ದೇವರ ಕಡೆಗೆ ತಿರುಗಿಕೊಳ್ಳಲಿಲ್ಲ, ತನ್ನ ತನ್ನನ್ನು ಅಭಿಷೇಕಿಸಿರ್ತಕ್ಕಂಥ ಸಮುವೇಲನ ಮಾತನ್ನ ಕೇಳಲಿಲ್ಲ, ತಳ್ಳಿಬಿಟ್ಟ. ಪ್ರವಾದಿಯ ಮಾತನ್ನ ಕೇಳಲಿಲ್ಲ, ಗುರುವಿನ ಮಾತಿಗೆ ಗೌರವ ಕೊಡದೆ ಅವಿಧೇಯನಾಗಿ ನಡೆದುಕೊಂಡ ಪ್ರೇರ.